ಬಹುನಿರೀಕ್ಷಿತ pushpa 2 ಸಿನಿಮಾದ ರಿಲೀಸ್ಗೆ ಕೌಂಟ್ ಡೌನ್ ಶುರುವಾಗಿದೆ. ನಾಳೆ ವಿಶ್ವಾದ್ಯಂತ ಬಿಡುಗಡೆ ಆಗ್ತಾ ಇದೆ pushpa 2. ಕೆಲವೆಡೆ ಇವತ್ತು ರಾತ್ರಿಯಿಂದನೇ ಸಿನಿಮಾದ ಪ್ರದರ್ಶನ ಆಗ್ತಾ ಇದೆ. ಮುಂಗಡ ಟಿಕೆಟ್ ಬುಕ್ಕಿಂಗ್ಗೆ ಭಾರಿ ಡಿಮ್ಯಾಂಡ್ ಇದೆ. ಇಲ್ಲಿ ಟಿಕೆಟ್ ರಿಸರ್ವ್ ಮಾಡ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ pushpa 2 ಮುಂಗಡ ಟಿಕೆಟ್ಗಳೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿವೆ. ಬರೋಬ್ಬರಿ 2,500 ರೂಪಾಯಿಂದ 3,000 ರೂಪಾಯಿಗೆ ಒಂದು ಟಿಕೆಟ್ ಬಿಕ್ರಿ ಆಗ್ತಾ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ, ಎಷ್ಟು ಹೆಚ್ಚು ಬೆಲೆಗೆ ಇಲ್ಲಿ ಟಿಕೆಟ್ಗಳು ಬಿಕ್ರಿ ಆಗ್ತಾ ಇವೆ ಅಂತ. ಅತಿ ಹೆಚ್ಚು ಟಿಕೆಟ್ ದರ ಕಂಡು ಫ್ಯಾನ್ಸ್ಗಳಲ್ಲಿ ಇದೀಗ ನಿರಾಸೆ ಆಗಿದೆ. ಇದೇನಿದು, 3,000 ರೂಪಾಯಿ ಕೊಟ್ಟುಬಿಟ್ಟು ಒಂದು ಸಿನಿಮಾ ನೋಡಬೇಕಾ? ಒಬ್ಬರೇ ನೋಡ್ತಾರಾ? ಫ್ಯಾಮಿಲಿಲಿ 5 ಜನ ಇದ್ದರು ಅಂತ ಅಂದ್ಕೊಳ್ಳಿ. 3 5 15 ಅಂದರೆ 15,000 ರೂಪಾಯಿ. 3,000 ಇಂಟು 5, 15,000 ರೂಪಾಯಿ ಕೊಟ್ಟುಬಿಟ್ಟು ಒಂದು ಸಿನಿಮಾ ನೋಡೋಕ್ಕಾಗತ್ತಾ? ಅಷ್ಟು ಆದಾಯ ಇದೆಯಾ? ಅತಿ ಹೆಚ್ಚು ಟಿಕೆಟ್ ದರ ನೋಡಿಯೇ ಅವರ ಅಭಿಮಾನಿಗಳಿರ್ತಾರಲ್ಲ, ಅವ್ರಿಗೆ ನಿರಾಸೆ ಆಗಿದೆ. ಅಡ್ವಾನ್ಸ್ ಬುಕ್ಕಿಂಗ್ನಿಂದಾನೇ ಅಂದಾಜು 100 ಕೋಟಿ ರೂಪಾಯಿಗಳಿಗಿಂತ ಹೆಚ್ಚಿನ ಗಳಿಕೆಯನ್ನು ಈಗ ಆಲ್ರೆಡಿ ಈ ಸಿನಿಮಾ ಮಾಡಿಬಿಟ್ಟಿದೆ ಅಂತ, ಬರೀ ಅಡ್ವಾನ್ಸ್ ಬುಕ್ಕಿಂಗಿಂದ. ಇನ್ನು ಭಾರತೀಯ ಚಿತ್ರರಂಗದಲ್ಲಿ ಇದೊಂದು ಹೊಸ ಐತಿಹಾಸಿಕ ದಾಖಲೆ ಅಂತ ಹೇಳ್ತಾ ಇದ್ದಾರೆ. ತೆಲುಗು, ಹಿಂದಿ ವರ್ಷನ್ಗಳಿಂದ ಅತಿ ಹೆಚ್ಚು ಗಳಿಕೆ ನಿರೀಕ್ಷೆ ಕೂಡ ಇದೆ. ಕಾರಣ ಇದರಲ್ಲಿ ಒಬ್ಬ ಮರಗಳ್ಳನ ಪಾತ್ರವನ್ನು ಇವರು ಮಾಡಿದ್ದಾರೆ. ಯಾರು? pushpa ಸಿನಿಮಾದಲ್ಲಿ ಒಬ್ಬ ಮರಗಳ್ಳ. ಆ ಮರಗಳ್ಳ ಹೇಗೆ ತನ್ನ ಕಳ್ಳತನದ ಒಂದು ಸಾಮ್ರಾಜ್ಯವನ್ನು ವಿಸ್ತರಿಸ್ತಾ ಹೋದ ಅಂತ ಅದು ಭಾಗ ಒಂದರಲ್ಲಿ ಬಂದಿತ್ತು. ಇದಾದ ಮೇಲೆ ಒಬ್ಬ ಮರಗಳ್ಳನೇ ಒಂದು ಉದ್ಯಮಿಯ ಸ್ವರೂಪ ಪಡ್ಕೊಂಡು ದೊಡ್ಡ ಬಿಸ್ನೆಸ್ ಮನ್ ರೀತಿಯಲ್ಲಿ ಆಗ್ಬಿಟ್ಟು ಅವ್ನಿಗೆ ಹೇಗೆ ಮಾಡಿದ್ದಾನೆ ಅಂತ pushpa 1ನಲ್ಲಿತ್ತು. pushpa 2 ಏನು ಬರುತ್ತೆ ಗೊತ್ತಿಲ್ಲ. ಸೊ ಇದೀಗ ಈ ಒಂದು ಕುತೂಹಲಕ್ಕೆ ಜನ ಈ ಥರ ಮುಗಿ ಬೀಳ್ತಾ ಇರಬಹುದು. ಆದರೆ ಟಿಕೆಟ್ ದರ ನೋಡ್ತಾ ಇದ್ದರೆ ಯಾರಿಗಾದರೂ ತಲೆ ಸುತ್ತು ಬರುತ್ತೆ. ತೆಲಂಗಾಣ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ 800 ರೂಪಾಯಿ ಮೀರಬಾರದು ಒಂದು ಟಿಕೆಟ್ ಅಂತ ಆದೇಶ ಸರ್ಕಾರನೇ ಕೊಟ್ಟಿದೆ. ಕರ್ನಾಟಕದಲ್ಲಿ ಏಕರೂಪ ದರ ನಿಗದಿಗೆ ಒಂದು ಬೆಲೆನೇ ಇಲ್ಲ, ಆ ಕೂಗಿಗೆ ಬೆಲೆನೇ ಇಲ್ವಾ ಇಲ್ಲಿ? pushpa 1 ಸಿನಿಮಾ ಭಾರೀ ಸಕ್ಸಸ್ನೊಂದಿಗೆ 1000 ಕೋಟಿ ಕ್ಲಬ್ಗೆ ಸೇರಿಕೊಂಡಿತ್ತು. pushpa 2 ಸಿನಿಮಾ ಕೂಡ ಭಾರಿ ನಿರೀಕ್ಷೆ ಹುಟ್ಟಿಸಿರ್ತಕ್ಕಂಥ ಒಂದು ಚಿತ್ರ ಆಗಿದೆ ಇದು. ಡೀಟೇಲ್ಸ್ಕೊಳ್ಳಿಕ್ಕೆ ಇದೀಗ ಅಪೇಕ್ಷಾ ಇದ್ದರೆ, ಅಪೇಕ್ಷಾ pushpa 2 ಸಿನಿಮಾ ಕೇಳ್ತಾ ಇದ್ದೀವಿ. 2,500ರಿಂದ 3,000 ರೂಪಾಯಿ ಟಿಕೆಟ್ ಅಂತ ಮಾತಾಡ್ತಾ ಇದ್ದಾರೆ. ವಿಷಯ ಅಲ್ಲಿಲ್ಲ. 12,000 ವಿಶ್ವಾದ್ಯಂತ 12,000 ಬೆಳ್ಳಿ ಪರದೆಯ ಮೇಲೆ ಈ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಅಂತ. ಸೊ 12,000 ಥಿಯೇಟ್ರ್ಗಳು ಕರೆಕ್ಟಾಗಿ ಒಂದೊಂದು ಶೋ, ಒಂದೇ ಒಂದು ಶೋ ಫಿಲ್ ಆಗಿಬಿಟ್ರು ಸಾಕು. ಒಂದು ಶೋ ಫಿಲ್ ಆದರೆ ನಮಗೆ ಒಂದು ಆ್ಯಾವ್ರೇಜ್ ಆಗಿ ಒಂದು 500 ಸೀಟ್ ಇರುತ್ತಪ್ಪ ಒಂದು ಥಿಯೇಟ್ರಲ್ಲಿ ಅಂತ ಗೆಸ್ ಮಾಡಿಕೊಂಡ್ರು. 12,000 ಥಿಯೇಟರು ಇಂಟು 500 ಜೊತೆಗೆ ಒಂದು ಟಿಕೆಟ್ಗೆ ನಾವಿಲ್ಲಿ 2,500 3,000 ಅಂತ ಫಿಕ್ಸ್ ಮಾಡ್ತಾ ಇದ್ದೀವಲ್ಲ, ಅಷ್ಟು ಬೇಡ, ಹತ್ತತ್ರ ಒಂದು 500 ರೂಪಾಯಿ ಅಂತ ಆ್ಯಾವ್ರೇಜಾಗಿ ಫಿಕ್ಸ್ ಮಾಡಿಬಿಟ್ರು ಕೂಡ ಇದು ಒಂದೇ ಒಂದು ಶೋಗೆ ಹೆಚ್ಚು ಕಡಿಮೆ 300 ಕೋಟಿಗಿಂತ ಜಾಸ್ತಿ ಸಂಪಾದನೆ ಮಾಡೋ ಥರ ಕಾಣಿಸ್ತಾ ಇದೆ. ಒಂದು ಶೋಗೆ 300 ಕೋಟಿಗಿಂತ ಜಾಸ್ತಿ ಆಗಿಬಿಡುತ್ತೆ ಅವರೇ ಹೇಳಿರುವ 12,000 ಸ್ಕ್ರೀನ್ ನಿಜ ಆದರೆ. ಸೊ ಈ ಟಿಕೆಟ್ ವಿಚಾರಕ್ಕೆ ಕರ್ನಾಟಕದಲ್ಲಿ ಒಂದಷ್ಟು ನಿಯಮಗಳು ಅಂತ ಇದೆ. ಫಾರ್ಮ್ ಜಿ ಆ ಒಂದು ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕು. ಬಳ್ಳಾರಿ ಮೂಲದವರು ಲಕ್ಷ್ಮೀಕಾಂತ್ ರೆಡ್ಡಿ ಅಂತ ಯಾರೋ ವಿತರಣಾ ಹಕ್ಕನ್ನು ತೊಗೊಂಡಿದ್ದಾರೆ. ಹೆಚ್ಚು ಕಡಿಮೆ 30 ಕೋಟಿ ಹಾಕಿರಬೇಕು ಅವ್ರು ಕರ್ನಾಟಕದ ವಿತರಣಾ ಹಕ್ಕುಗಳಿಗೆ. ಅವ್ರಿಗೆ ಆಲ್ರೆಡಿ 15 ಕೋಟಿ ಬಂದಿದೆ ಅಂತ ಕಾಣಿಸ್ತಾ ಇದೆ. ಇಷ್ಟೊಂದು ಬೆಲೆ ಯಾಕೆ? ಇದೇ ಭೈರತಿ ರಣಗಲ್ ಸಿನಿಮಾ, ಬೇರೆ ಕನ್ನಡ ಸಿನಿಮಾಗಳು ಇವುಗಳನ್ನ ಎತ್ತಂಗಡಿ ಮಾಡಿ pushpa 2ನ ಈ ಥರ ಅಲೋ ಮಾಡುವಂಥದ್ದು ಏನು ನಡೆದಿದೆ ಇಲ್ಲಿ ಅಂತ.
ಎಸ್, ಖಂಡಿತವಾಗ್ಲೂ ರಮಾಕಾಂತ್, ಆಲ್ರೆಡಿ ಗೊತ್ತಿರೋ ಥರ pushpa 2 ಸಿನಿಮಾ ನಾಳೆ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ. ಇವತ್ತು ಈ ಸಿನಿಮಾದ ಪ್ರೀಮಿಯರ್ ಶೋ ನಡೀತಾ ಇದೆ. Pushpa 1 ಸಿನಿಮಾ 300ರಿಂದ 400 ಕೋಟಿ ಬಾಚಿತ್ತು. ಹಿಟ್ಟಾದ್ಮೇಲಂತೂ ಆ ಸಿನಿಮಾ ಹಿಟ್ಟಾದ್ಮೇಲಂತೂ ಪರದೇಶಗಳಲ್ಲಿ ಕೂಡ ರಿಲೀಸ್ ಆಗಿ ಅಲ್ಲೂ ಕೂಡ ಸಾಕಷ್ಟು ಸದ್ದು ಮಾಡಿತ್ತು. ಹಾಗೆ ಹೋಗ್ತಾ ಹೋಗ್ತಾ pushpa 2 ಸಿನಿಮಾ ಮೇಲೆ ನಿರೀಕ್ಷೆಗಳು ಕೂಡ ಹೆಚ್ಚಾಗ್ತಾ ಹೋಯಿತು. ಈಗ ಆಲ್ರೆಡಿ ಸಿನಿಮಾದ ಟ್ರೈಲರು, ಸಾಂಗ್ಸು ಇವೆಲ್ಲವೂ ಕೂಡ ರಿಲೀಸ್ ಆಗಿದೆ, ಮಿಲಿಯನ್ ಗಟ್ಟಲೆ ವ್ಯೂಸನ್ನು ಪಡ್ಕೊಂಡಿದೆ. ಹಾಗೆ ಈ ಸಿನಿಮಾದ ಡಿಜಿಟಲ್ ರೈಟ್ಸು, ಸ್ಯಾಟಲೈಟ್ ರೈಟ್ಸು ಇದ್ರ ಮೂಲಕನೇ ಸಿನಿಮಾ ಆಲ್ರೆಡಿ 1000 ಕೋಟಿ ಬಿಸ್ನೆಸ್ ಕೂಡ ಮಾಡಿದೆ. ಆದರೆ ಇಲ್ಲಿ ಪ್ರಮುಖವಾಗಿ ನೋಡಬೇಕಾಗಿರೋ ಅಂಶ ಏನಂತಂದ್ರೆ ಟಿಕೆಟ್ ರೇಟು. Pushpa ಸಿನಿಮಾ ತಂಡ ಆಲ್ರೆಡಿ KGF ಸಿನಿಮಾವನ್ನ ಬೀಟ್ ಮಾಡಲೇಬೇಕು. KGF ಏನು ರೆಕಾರ್ಡ್ ಮಾಡಿತ್ತು 1000 ಕೋಟಿ, 1250 ಕೋಟಿ, ಅದನ್ನ ರೆಕಾರ್ಡ್ನ ಬ್ರೇಕ್ ಮಾಡಬೇಕು ಅನ್ನೋ ಒಂದಿಷ್ಟು ಮಾತುಗಳನ್ನ ಮೊದಲಿಂದ ಹೇಳ್ತಾನೆ ಬರ್ತಾ ಇತ್ತು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಏಕಾಏಕಿಯಾಗಿ ಟಿಕೆಟ್ ರೇಟ್ನ ಸಿಕ್ಕಾಪಟ್ಟೆ ಏರಿಕೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಈ ತರ ಸಿನಿಮಾಗಳು ರಿಲೀಸ್ ಆಗುತ್ತೆ ಅನ್ನೋ ಸಂದರ್ಭದಲ್ಲಿ ಒಂದಿಷ್ಟು ಟಿಕೆಟ್ಗಳು ಏರಿಕೆ ಆಗೋದು ನಾವು ನೋಡಿರ್ತೀವಿ. ಆದ್ರೆ ಈ ಮಟ್ಟಕ್ಕೆ Pushpa ಸಿನಿಮಾದ ಟಿಕೆಟ್ ಏರಿಕೆ ಆಗುತ್ತೆ ಅನ್ನೋದು ಬಹುಶಃ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಕ್ಕಿಲ್ಲ. ಚೆನ್ನೈ, ಡೆಲ್ಲಿ, ಮುಂಬೈ ಎಲ್ಲ ಕಡೆ 3000, 2000 ಇಷ್ಟು ಈ ಮಟ್ಟಿಗೆ ಟಿಕೆಟ್ ರೇಟ್ಗಳು ಏರಿಕೆ ಮಾಡಿದರೆ, ಆದರೂ ಕೂಡ ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ. ಇನ್ನು ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಏನಂತಂದ್ರೆ ಇಷ್ಟು 800 ರೂಪಾಯಿಗಿಂತ ಜಾಸ್ತಿ ಟಿಕೆಟ್ ರೇಟ್ ಇರಬಾರ್ದು ಅಂತ ಕೂಡ ಅಲ್ಲಿನ ಒಂದು ಸರ್ಕಾರ Pushpa ಸಿನಿಮಾ ತಂಡಕ್ಕೆ ತಿಳಿಸಿದೆ. ಇದಕ್ಕಿಂತ ಮುಂಚೆ ಈ ಏನು ರೇಟ್ ಎಲ್ಲ ಏರಿಕೆ ಆದ ಸಂದರ್ಭದಲ್ಲಿ ಒಂದು ಕೇಸ್ ಆಗುತ್ತೆ ಅಲ್ಲಿ, ಇಷ್ಟೊಂದು ರೇಟ್ನ ಜಾಸ್ತಿ ಮಾಡಬಾರ್ದು ಅಂತ. ಬಟ್ ಫೈನಲಿ ಹೇಗೋ ಆಗಿ Pushpa ಸಿನಿಮಾ ತಂಡಕ್ಕೆ ಪರ್ಮಿಷನ್ ಕೂಡ ಸಿಗುತ್ತೆ. ಆದ್ರೆ ತೆಲಂಗಾಣ, ಆಂಧ್ರ ಪ್ರದೇಶ್ ಬಿಟ್ಬಿಟ್ಟು ಮುಂಬೈ, ಡೆಲ್ಲಿನಲ್ಲಿ ನೋಡಿದ್ರೆ ಎಲ್ಲವೂ ಕೂಡ 3000, 2000 ಈ ರೇಂಜ್ನಲ್ಲಿದೆ. ಇನ್ನು ನಮ್ಮ ಬೆಂಗಳೂರು ಬಗ್ಗೆ ಹೇಳ್ಬೇಕಂತಂದ್ರೆ ಮೊದಲೇ ಕನ್ನಡಿಗರಿಗೆ ಒಂದಿಷ್ಟು ಕೋಪ ಇದೆ Pushpa ಸಿನಿಮಾ ತಂಡದ ಮೇಲೆ. ಯಾಕಂತಂದ್ರೆ ಇದೇ ಮೈತ್ರಿ ಮೂವಿ ಮೇಕರ್ಸ್ ಅವರು ಒಂದು ಪ್ರೋಮೋ ಬಿಡ್ತಾರೆ ತಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಏನಂತಂದ್ರೆ ಇಷ್ಟಿಷ್ಟು ಇಂತೆಂಥ ಕಡೆ ನಾವು ಸಿನಿಮಾದ ಪ್ರಮೋಷನ್ ಅನ್ನ ಮಾಡ್ತೀವಿ, Pushpa ಫಿಲ್ಮ್ ಟೀಮ್ ಬರುತ್ತೆ, ಪ್ರಮೋಷನ್ ಅನ್ನ ಮಾಡುತ್ತೆ ಅಂತ. ಆದ್ರೆ ಬೆಂಗಳೂರು ಅಂತ ಮೆನ್ಷನ್ ಮಾಡಿರ್ತಾರೆ. ಇವಾಗ ನೋಡಿದ್ರೆ ಚೆನ್ನೈನಲ್ಲಿ ಮಾಡಿದ್ದಾರೆ, ಮುಂಬೈನಲ್ಲಿ ಮಾಡಿದ್ದಾರೆ, ಹೈದರಾಬಾದು, ಕೊಚ್ಚಿ ಎಲ್ಲಾ ಕಡೆ ಮಾಡಿ ಬೆಂಗಳೂರಿನಲ್ಲಿ ಮಾತ್ರ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತಂದ್ರೆ ಏನೇನೋ ಕಾರಣ, ಮಳೆ ಅನ್ನೋ ಕಾರಣ ಕೊಡ್ತಾರೆ, ಅದಾದ್ಮೇಲೆ ಪರ್ಮಿಷನ್ ಸಿಕ್ಕಿಲ್ಲ ಅಂತಾರೆ. ಸೊ ಇಂಥ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಸೊ ಇಷ್ಟೊಂದೆಲ್ಲ ಇದ್ದು ಬೆಂಗಳೂರಿಗೆ ಬಂದಿಲ್ಲ, ಒಂದು ಏನು ಮಾತಾಡಿಲ್ಲ. ಹೀಗಿದ್ರು ಕೂಡ ಬೆಂಗಳೂರಿನಲ್ಲಿ ಯಾಕೆ ಇಷ್ಟು ಟಿಕೆಟ್ ರೇಟ್ನ ಜಾಸ್ತಿ ಇಟ್ಟಿದ್ದಾರೆ, ಕಾರಣ ಏನು? ಈಗ ನಮ್ಮದೇ ಏನಾದರೂ ಯಾವ್ದಾದ್ರು ಒಂದು ಸಿನಿಮಾ ತೆಲಂಗಾಣದಲ್ಲೋ ಅಥವಾ ಆಂಧ್ರ ಪ್ರದೇಶದಲ್ಲೂ ರಿಲೀಸ್ ಆಗುತ್ತೆ ಅನ್ನೋವಾಗ ಇಷ್ಟು ಟಿಕೆಟ್ ರೇಟ್ ಜಾಸ್ತಿ ಇಡೋದಕ್ಕೆ ಅಲ್ಲಿನ ಸರ್ಕಾರ ಅನುಮತಿಯನ್ನು ಕೊಡುತ್ತಾ ಅನ್ನೋದು ಕೂಡ ಇಲ್ಲಿ ನೋಡಬೇಕು. ಇನ್ನು ಬೆಂಗಳೂರಿನಲ್ಲಿ ಇವತ್ತು ಪ್ರೀಮಿಯರ್ ಶೋ ಸ್ಟಾರ್ಟ್ ಆಗ್ತಾ ಇದೆ. ಜಸ್ಟ್ ನಾನು ತೋರಿಸ್ತಾ ಹೋಗ್ತೀನಿ.
ಸಾಕ್ತಾ ಇದೆ ಅಂತ ಈಗ ಟಿಕೆಟ್ ಬುಕಿಂಗ್. ಹಾಂ,
ಹಾ, ಬುಕ್ ಮೈ ಶೋ ಆ್ಯಪ್ನಲ್ಲಿ ತೋರಿಸ್ತಾ ಹೋಗ್ತೀನಿ ನಾನು ಯಾವ ಥರ ಇದೆ ಅನ್ನೋದು. ಇವತ್ತು ಪ್ರೀಮಿಯರ್ ಶೋ ಇದೆ ಸಿನಿಮಾದು. ಸೊ ನೋಡ್ಬೋದು, ಲಿಂಗರಾಜ್ಪುರಂನಲ್ಲಿರುವಂತಹ ಅಮೃತ್ ಡಿಜಿಟಲ್ ಸಿನಿಮಾ ಥಿಯೇಟರ್. ಇಲ್ಲಿ 600 ರೂಪಾಯಿ, 400 ರೂಪಾಯಿ, 800, 600. ಸೊ ಎಲ್ಲ ಟಿಕೆಟ್ ಪ್ರೈಸ್ಗಳು ನೋಡ್ತಾ ಹೋದರೆ 1000 ನೋಡಿ, ಬಾಲಾಜಿ ಥಿಯೇಟರು ತಾವರೆಕೆರೆನಲ್ಲಿರೋದು 1000, 1000 ಎಲ್ಲವೂ ಕೂಡ. ಇನ್ನೊಂದೇನಂತಂದ್ರೆ ಬೆಳಗ್ಗೆ ಮಧ್ಯರಾತ್ರಿ 3:30ರಿಂದನೇ ಶೋಗಳು ಸ್ಟಾರ್ಟ್ ಆಗ್ತಿದೆ. ಎಷ್ಟೊಂದು ಶೋಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ ಇದು ಬರೀ ಪ್ರೀಮಿಯರ್ ಶೋ ಇವತ್ತಿನ ಬಗ್ಗೆ ಹೇಳ್ತಾ ಇರೋದು. ನೋಡಿ, ವಿದ್ಯಾಪೀಠದಲ್ಲಿರುವಂತಹ ಚಂದ್ರೋದಯ ಚಿತ್ರಮಂದಿರ ಇಲ್ಲೂ ಕೂಡ ಅಷ್ಟೇ 900, 750, 500 ಈ ಥರ ಹೋಗಿದೆ. ಇನ್ನು ನಾಳೆ ಸಿನಿಮಾ ವರ್ಲ್ಡ್ ವೈಡ್ ರಿಲೀಸ್ ಆಗ್ತಾ ಇದೆ, 12,000 ಸ್ಕ್ರೀನ್ ಮೇಲೆ ರಿಲೀಸ್ ಆಗ್ತಾ ಇದೆ. ನಾಳೆನೂ ಅಷ್ಟೇ ಎಷ್ಟೊಂದು ಶೋಗಳಿದೆ ಅಂತಂದ್ರೆ ಪ್ರತಿಯೊಂದು ಕೂಡ ಈಗ ನೋಡ್ಬೋದು, ಎಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿದೆ. ಇವೆಲ್ಲವೂ ಕೂಡ ಸೋಲ್ಡ್ ಔಟ್ ಆಗಿರುವಂಥದ್ದು. ಇಲ್ಲಿ ನೋಡಿದ್ರೆ ನೋಡಿ, ಲೂಲು ಮಾಲ್, ಇಲ್ಲೇ ಹತ್ರ ಇರುವಂಥ ಲೂಲು ಮಾಲ್ನಲ್ಲೂ ಕೂಡ ಬೆಳಗ್ಗೆ 6:30 ಶೋ 1000, 1100, 1150, 1200 ಪ್ರತಿಯೊಂದು ಶೋ ಕೂಡ ಹೀಗೆ ಬುಕ್ ಆಗಿದೆ. ಸೊ ಎಲ್ಲ ಒಂದ್ ಕಡೆ ಈ ರೀತಿ ಈಗ pushpa ಸಿನಿಮಾ ತಂಡ ನಮ್ದೇನೋ ಹೈ ಬಜೆಟ್ ಸಿನಿಮಾ, ಸೊ ಅದಕ್ಕೋಸ್ಕರ ನಾವು ಟಿಕೆಟ್ ರೇಟ್ನ ಜಾಸ್ತಿ ಮಾಡ್ತೀವಿ ಅಂತ ಈ ರೀತಿ ದರವನ್ನ ಇಟ್ಟಿದ್ದಾರೆ. ಇನ್ನು ಮುಂಬರುವಂಥ ಒಂದಿಷ್ಟು ಅಪ್ಕಮಿಂಗ್ ಸಿನಿಮಾಗಳಿದೆ, ಸ್ಟಾರ್ಸ್ಗಳ ದೊಡ್ಡ ದೊಡ್ಡ ಸಿನಿಮಾ ರಿಲೀಸ್ ಆಗೋದಿದೆ, ಅವರು ಕೂಡ ನಮ್ದು ಬಿಗ್ ಬಜೆಟ್ ಸಿನಿಮಾ, ನಾವು ಕೂಡ ಇಷ್ಟೇ ರೇಟ್ನ ಇಡ್ತೀವಿ, pushpa ಸಿನಿಮಾ ತಂಡ ಇಟ್ಟಿದೆ ಅನ್ನೋ ಈ ಥರ ಕಾನ್ಸೆಪ್ಟ್ನಲ್ಲಿ ಹೋದ್ರೆ ಮುಂದೆ ಜನಗಳು ಥಿಯೇಟರ್ಗೆ ಬಂದು ಸಿನಿಮಾನ ನೋಡ್ತಾರಾ?
Okay,
ಈಗ ಆಲ್ರೆಡಿ ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡೋ ಸಂಖ್ಯೆ ಕೂಡ ಕಡಿಮೆ ಆಗಿದೆ. ಜನಗಳು ಇಷ್ಟೊಂದೆಲ್ಲ ರೇಟ್ ಮಾಡಿದ್ರೆ ಜನಗಳು ನಿಜವಾಗ್ಲೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡ್ತಾರಾ? ಮುಂದೆ ಇದ್ರ ಪರಿಸ್ಥಿತಿ ಹೇಗಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ ರಮಾಕಾಂತ್.
thank you Apeksha.